ಶ್ರೀ ಕಪೋತಗಿರಿ ವನಸಿರಿ ದರ್ಪಣದ ಮುಖಾಂತರ ಈ ಉಸಿರಾಟದ ತೊಂದರೆಗಳು ಎಂದರೆ ದಾರಿ ನಡೆಯುವಾಗ, ಮೆಟ್ಟಿಲು ಹತ್ತುವಾಗ, ಏನಾದರೂ ಕೆಲಸ ಮಾಡುವಾಗ ಅಥವಾ ಸ್ವಲ್ಪ ಹೆಚ್ಚು ಸಮಯ ಮಾತನಾಡುವಾಗ ಈ ಉಸಿರಾಟದ ತೊಂದರೆಯಾಗುವುದು, ಉಸಿರು ಸಿಕ್ಕಿಕೊಳ್ಳುವುದು, ಏದುಸಿರು ಬರುತ್ತಿರುವುದು, ಉಬ್ಬಸ ಬರುವುದು, ಉಸಿರಾಡಲಿಕ್ಕೆ ತುಂಬ ಕಷ್ಟವಾಗುವುದು ಮುಂತಾದ ಉಸಿರಾಟದ ಶ್ವಾಸನಾಳ, ಪುಪ್ಪುಸ, ಹೃದಯ ಮುಂತಾದ ಅವಯವಗಳ ಸಮೂಹಗಳನ್ನು ಒಳಗೊಂಡ ಬರುವಂತಹ ಸಮಸ್ಯೆಗಳಿಗೆ ಈ ಕಪ್ಪತ್ತಗುಡ್ಡದ ಈ ಸಿದ್ಧ ಸಾಧು ಸತ್ಪುರುಷರು ಕೆಲವು ಪ್ರಯೋಗಗಳನ್ನು ಕೆಲವು ಸಮಯದಲ್ಲಿ ಮಾತ್ರ ಬಳಸಲಿಕ್ಕೆ ಹೇಳುತ್ತಾರೆ. ಅಂತಹ ಸಮಯವೆಂದರೆ ಈ ವಸಂತ ಋತುವಿನ ಸಮಯದಲ್ಲಿ, ಈ ಚೈತ್ರ ವೈಶಾಖ ಮಾಸದಲ್ಲಿ ಅಥವಾ ಮೇ ಜೂನ್ ತಿಂಗಳಿನ ಸಮಯದಲ್ಲಿ ಮಾತ್ರ ಬರುವುದರಿಂದ ಈ ಪ್ರಯೋಗವನ್ನು ಈಗ ಹೇಳುತ್ತಿದ್ದೇನೆ. ಏಕೆಂದರೆ ಈ ಬೇವಿನ ಗಿಡದ ಫಲಗಳು ಎಂದರೆ ಕಾಯಿಗಳು ಈ ಸಮಯದಲ್ಲಿ ಕಾಯಿಗಳು ಹಣ್ಣಾಗುವ ಸಮಯವಿದು. ಈ ಹಣ್ಣುಗಳನ್ನು ಬಳಸಿಕೊಂಡು ಮಾಡಬಹುದಾದ ಈ ಪ್ರಯೋಗವನ್ನು ಈ ಕಪ್ಪತ್ತಗುಡ್ಡದ ಸಿದ್ಧ ಸಾಧು ಸತ್ಪುರುಷರು, ನಾಟಿ ಪಾರಂಪರಿಕ ವೈದ್ಯರುಗಳು ತಲತಲಾಂತರದ ಅನುಭವದಿಂದ ಪ್ರಯೋಗಿಸುತ್ತಾ ಸಫಲತೆಯನ್ನು ಪಡೆದು ಬಂದಿರುವುದರಿಂದ ಮತ್ತು ಅಂತಹ ಸಫಲತೆಯನ್ನು ಪಡೆದ ಸಿದ್ಧ ಪುರುಷರೇ ಈ ಪ್ರಯೋಗವನ್ನು ಹೇಳಿರುವುದರಿಂದ ಮತ್ತು ನಾನು ಕೂಡ ಹಲವಾರು ಜನರಿಗೆ ಈ ಪ್ರಯೋಗವನ್ನು ತಿಳಿಸಿ ಅದು ತುಂಬ ಯಶಸ್ವಿಯಾದ ಪ್ರಯೋಗವೆಂದು ಕಂಡು ಬಂದುದರಿಂದ ಈ ಸಮಯದಲ್ಲಿ ಇದನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಏಕೆಂದರೆ ಈ ಬೇವಿನ ಫಲಗಳು, ಈ ಹಳದಿ ಬಣ್ಣದ, ಈ ಹಸಿರು ಬಣ್ಣದ ಕಾಯಿಗಳು ಹಳದಿ ಬಣ್ಣಕ್ಕೆ ತಿರುಗಿ ಪಕ್ವವಾದ ಫಲಗಳನ್ನು ಮಾತ್ರ ಈ ಪ್ರಯೋಗದಲ್ಲಿ ಬಳಸಬೇಕೆಂದು ಶಾಸ್ತ್ರಕಾರರು ಮತ್ತು ಈ ಋಷಿಮುನಿಗಳು ಹೇಳುತ್ತಾರೆ. ವೀಕ್ಷಕರೇ, ಈ ಬೇವಿನ ಗಿಡದಲ್ಲಿ ದೊರೆಯುವ ಈ ಹಳದಿ ಬಣ್ಣದ ಹಣ್ಣುಗಳು ಎಂದರೆ ಇವು ಪಕ್ವವಾಗಿ ಹೀಗೆ ಹಳದಿ ಬಣ್ಣಕ್ಕೆ ತಿರುಗಿರಬೇಕು, ಹಸುರಿನಿಂದ ಕೂಡಿದ ಕಾಯಿಗಳಾಗಬಾರದು. ಈ ಹೀಗೆ ಹಳದಿ ಬಣ್ಣಕ್ಕೆ ತಿರುಗಿದ ಹಣ್ಣುಗಳನ್ನು ತಂದು ಚಿಕ್ಕ ಮಕ್ಕಳಿಗೆ ಉಸಿರಾಟದ ತೊಂದರೆ, ಅಸ್ತಮಾ, ದಮ್ಮು, ಕೆಮ್ಮು ಇರುವಂತಹ ಮಕ್ಕಳಾದರೆ 1ರಿಂದ 2 ಹಣ್ಣುಗಳನ್ನು ಬಾಯಿಯಲ್ಲಿ ಹಾಕಿಕೊಂಡು ಈ ಹಣ್ಣಿನ ತಿರುಳು, ಈ ಹಣ್ಣಿನ ತಿರುಳನ್ನು ಮಾತ್ರ ನುಂಗಿ ಈ ಬೀಜದ ಭಾಗವನ್ನು ಉಗುಳಬೇಕು. ಮತ್ತು ದೊಡ್ಡವರಾದರೆ 2ರಿಂದ 6 ಹಣ್ಣುಗಳವರೆಗೆ ಈ ಹಣ್ಣುಗಳನ್ನು ಬಾಯಲ್ಲಿ ಹಾಕಿಕೊಂಡು ಇದರ ತಿರುಳನ್ನು, ಈ ದ್ರಾಕ್ಷಿ ಹಣ್ಣನ್ನು ತಿನ್ನುವ ರೀತಿ ಈ ಹಣ್ಣನ್ನು ಚೀಪಿಕೊಂಡು ನುಂಗಿ ಇದರ ತಿರುಳನ್ನು ನುಂಗಿ ಸಿಪ್ಪೆ ಮತ್ತು ಬೀಜದ ಭಾಗವನ್ನು ಉಗುಳಬೇಕೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಮತ್ತು ಮೇಲೆ 30 mlನಷ್ಟು ಹಸುವಿನ ಹಾಲನ್ನು, ಚಿಕ್ಕ ಮಕ್ಕಳಿಗಾದರೆ 30 mlನಷ್ಟು, ದೊಡ್ಡವರಿಗಾದರೆ ಸುಮಾರು 50ರಿಂದ 100 mlಗಳವರೆಗೆ ಆಕಳ ಹಾಲನ್ನು ಕುಡಿಯಬೇಕೆಂದು ಈ ಸಾಧು ಋಷಿಗಳು ಹೇಳುತ್ತಾರೆ. ಇದರಂತೆ ಈ ಬೇವಿನ ಹಣ್ಣು ಬಿಡುವ ಸಮಯದಲ್ಲಿ 21 ದಿನಗಳವರೆಗೆ ಈ ಪ್ರಯೋಗವನ್ನು ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಮಾಡುವುದಾದರೆ ಉಸಿರಾಟಕ್ಕೆ ಸಂಬಂಧಪಟ್ಟಂಥ ಈ ದಮ್ಮು, ಕೆಮ್ಮು, ಅಸ್ತಮಾ, ಉಸ್ತಮ, ಉಬ್ಬಸ, ತೇಕು ಇತ್ಯಾದಿ ಸಮಸ್ಯೆಗಳು ಖಂಡಿತ ಪರಿಹಾರವಾಗುತ್ತವೆ ಎಂದು ಈ ಕಪ್ಪತ್ತಗುಡ್ಡದ ಸಾಧು ಸಿದ್ಧರು ಹೇಳುತ್ತಾರೆ. ಇದನ್ನು ಹಲವಾರು ಜನರಿಗೆ ಪ್ರಯೋಗಿಸಿ ನೋಡಲಾಗಿ ಇದು ತುಂಬ ಯಶಸ್ವಿಯಾದ ಪ್ರಯೋಗವೆಂದು ಕಂಡು ಬಂದಿರುವುದರಿಂದ ಇದನ್ನು ಸಾರ್ವಜನಿಕರಲ್ಲಿ ಹಂಚಿಕೊಳ್ಳಬೇಕೆಂಬ ಉದ್ದೇಶದಿಂದ ಈ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ವೀಕ್ಷಕರೇ, ಇದು ಆಯುರ್ವೇದದ ಕೆಲವು ವೈಶಿಷ್ಟ್ಯ ಪ್ರಯೋಗಗಳು ಕೆಲವು ವಿಶಿಷ್ಟ ಋತು ಮತ್ತು ಸಮಯದಲ್ಲಿ ಮಾತ್ರ ಪ್ರಯೋಗಕ್ಕೆ ಬರುವುದರಿಂದ ಈ ಸಮಯದಲ್ಲಿ ಮಾತ್ರ ಇದರ ಪ್ರಯೋಜನ ಪಡೆದುಕೊಳ್ಳಬಹುದು. ವರ್ಷದ ಇತರೆ ಸಮಯದಲ್ಲಿ ಇದನ್ನು ಪಡೆದುಕೊಳ್ಳಲು ಆಗುವುದಿಲ್ಲ. ಏಕೆಂದರೆ ಆಗ ಈ ಬೇವಿನ ಹಣ್ಣುಗಳು ಇರುವುದಿಲ್ಲವಾದ್ದರಿಂದ ಇಂತಹ ಸಮಸ್ಯೆಯಿಂದ ಬಳಲುವಂತಹ ಜನರು ಈ ಬೇವಿನ ಹಣ್ಣುಗಳು ಸಿಗುವ ಈ ಸಮಯದಲ್ಲಿ ಇದರ ಪ್ರಯೋಗವನ್ನು ಮಾಡಿಕೊಂಡು ತುಂಬ ಸಹಜವಾದ, ಸರಳವಾದ ಮತ್ತು ಖರ್ಚಿಲ್ಲದ ದಾರಿಯಲ್ಲಿ ಇದರಿಂದ ಯಶಸ್ಸನ್ನು ಪಡೆದುಕೊಳ್ಳಬೇಕೆಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.